ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅರ್ಜುನ್ ಲಮಾಣಿ ಮಾತನಾಡಿ, ನಮಗೆ ಅನ್ಯಾಯವನ್ನು ಮಾಡಿದೆ ಎಂದು ಹರಿಹಾಯ್ದರು. ಹೋರಾಟ ನಡೆದಿದೆ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಖಂಡಿಸಿದ ಈ ಹೋರಾಟದಲ್ಲಿ ಬಂಜಾರ, ಲಮಾಣಿ, ಭೋವಿ ವಡ್ಡರ್, ಕೊರಚ, ಕೊರಮ ಸೇರಿದಂತೆ ಇನ್ನಿತರ 63 ಸಮುದಾಯಗಳ ಪ್ರಮುಖರು ಭಾರೀ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹೋರಾಟದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಲಾಯಿತು. ಸಮುದಾಯದ ಹಕ್ಕುಗಳನ್ನು ಕಸಿದುಕೊಳ್ಳುವ ಪ್ರಯತ್ನವನ್ನು ತಕ್ಷಣ ಹಿಂತೆಗೆದುಕೊಳ್ಳಬೇಕೆಂದು ಆಗ್ರಹ ವ್ಯಕ್ತವಾಯಿತು. ವರದಿ ಸಂಗನಗೌಡ ಹೊವನ್ನವರ್.
ಈ ವರದಿಯನ್ನು ನಾವು ಯಾವತ್ತೂ ಒಪ್ಪೋದಿಲ್ಲ ಈ ಸಮಾಜದ ಮುಖಾಂತರ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದೇವೆ. ಮತ್ತು ಈ ವರದಿಯು ವೈಜ್ಞಾನಿಕ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ಇದು ಅವೈಜ್ಞಾನಿಕ ವರದಿಯಾಗಿರುವುದರಿಂದ ಕೇಂದ್ರ ಸರ್ಕಾರದ ಜನಗಣತಿ ಈಗ ಸೆಪ್ಟೆಂಬರ್ 22ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಆ ಜನಗಣತಿ ಮತ್ತು ಈ ಜನಗಣತಿಯನ್ನು ಪರಿಶೀಲಿಸಿದಾಗ ನಮ್ಮ ವಾಸ್ತವ ಪದ್ಧತಿ ಏನದ, ಎಷ್ಟು ಜನಸಂಖ್ಯೆ ಅದ ಅನ್ನೋದನ್ನ ತಾವು ದಯವಿಟ್ಟು ಗಣನೆ ಮಾಡ್ಕೋಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನಾನು. ಮಾನ್ಯ ಸರ್ಕಾರಕ್ಕೆ ಯಾಕೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಅಂತಂದ್ರೆ, ನೀವು ಮಾಡಿರ್ತಕ್ಕಂತ ವರದಿಯು ಅಪ್ರಬುದ್ಧತೆ, ದೋಷಪೂರಿತ ಮತ್ತು ನ್ಯೂನ್ಯತೆಗಳಿಂದ ಕೂಡಿರ್ತಕ್ಕಂಥ ವರದಿ ಆಗಿರೋದ್ರಿಂದ ಈ ಒಂದು ಸಮುದಾಯ 63 ಸಮುದಾಯಗಳಿಗೆ ನಮ್ಮ ಬೇಡಿಕೆ ಏನಿದೆ 7%. ಎಷ್ಟು ಪರ್ಸೆಂಟ್ ರೀ?
7% ಕೊಡಬೇಕು. ಇದು ನಮ್ಮ ನ್ಯಾಯಯುತವಾದ ಬೇಡಿಕೆ. ಇಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ದಿವಸ ಒಳಗ ನಾವು ಪ್ರಬಲ ಚಳವಳಿಯನ್ನ ಸಂಘಟಿಸಲಾಗುವುದು. ಇದು ಒಂದೇದು. ಎರಡನೇದು, ಸಂವಿಧಾನದ ಪ್ರಕಾರ ಏನ್ 101 ಮಂದಿ ನಾವು ಅದೇವಿ, ನಮಗೆಲ್ಲರೂ ಮೀಸಲಾತಿ ನಮ್ಗೆ 18% ಒಳಗನ ನಾವಿರ್ಬೇಕು. ಯಾಕಂದ್ರ 1950ರಿಂದ ನಾವು ಮೀಸಲಾತಿ ಒಳಗ ವಂಚಿತರಾಗಿಲ್ಲ. ಹಾಗಾಗಿ ನಮಗೆ ಇದೇ ಮೀಸಲಾತಿಯನ್ನ ಕೊಡಬೇಕು. ಇಲ್ಲದಿದ್ದರೆ ಹೊಸ ಆಯೋಗದ ವರದಿಯನ್ನ ರಚನೆ ಮಾಡಿ ನಮಗೆ 7% ಅನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ತಮ್ಮ ಸಚಿವ ಸಂಪುಟದಲ್ಲಿ ತಾವು ಏಕಪಕ್ಷೀಯವಾಗಿ ನಿರ್ಣಯವನ್ನು ತೆಗೆದುಕೊಂಡಿದ್ದೀರಿ. ಹಾಗಾಗಿ ಪ್ರತಿಪಕ್ಷಗಳ ಜೊತೆಗೆ ಚರ್ಚೆಯನ್ನು ಮಾಡಿ, ವಿಧಾನ ಪರಿಷತ್ ಮತ್ತು ವಿಧಾನಸಭೆ ಒಳಗೆ ಚರ್ಚೆ ಮಾಡಿ ನಮಗೆ ದಯವಿಟ್ಟು ಕಲಘಟಗಿ ತಾಲೂಕಾ ವತಿಯಿಂದ ಎಷ್ಟು ಮಂದಿ ಕುಡಿದಾವ್ರಿ ಕೈ ಎತ್ತಿ ಹೇಳ್ರಿ. 1500 ಮಂದಿಯಿಂದ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ನಮಗೆ 7% ಅನ್ನು ನೀಡಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಂಡು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ. ಒಂದು ವೇಳೆ ಕೊಡದೆ ಹೋದರೆ ಮುಂದೆ ಹೋರಾಟ ಮಾಡಲಾಗುವುದು. ನಮ್ಮ ನಾಯಕರು, ರಾಜ್ಯ ಸರ್ಕಾರದ ನಾಯಕರ ಎಚ್ಚರಿಕೆಯ ಮೇರೆಗೆ, ಆದೇಶದ ಮೇರೆಗೆ ನಾವು ಹೋರಾಟವನ್ನು ಮಾಡ್ತೇವೆ. ನೀವು ಸಂವಿಧಾನವನ್ನು ಪರಿಪಾಲನೆ ಮಾಡಿಲ್ಲ. ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಓದ್ತಾ ಇದ್ದೀರಿ? ನಾನು ಪದೇ ಪದೇ ಅಲ್ಲೇನೂ ಹೇಳಿದ್ದೇನೆ, ನೀವು ಹೈಕಮಾಂಡ್ ಸಂವಿಧಾನ ಪುಸ್ತಕವನ್ನು ತೆಗೆದುಕೊಂಡು ಪಾರ್ಲಿಮೆಂಟ್ ಒಳಗೆ ಅದನ್ನ ಪೂಜ್ಯ ಭಾವನೆಯಿಂದ ಕಾಣ್ತೀರಿ. ಅದರ ಒಳಗಿರ್ತಕ್ಕಂಥ ಕಾನೂನು ಯಾಕೆ ಜಾರಿಗೆ ತಗೊಂಡ್ಕೊಂಡು ಮೀಸಲಾತಿ ಒಳಗ ತಾವು ನಮ್ಗೆ ದಯವಿಟ್ಟು 18% ಒಳಗನ ಇಡಬೇಕು. ನಾವು 101 ಸಮುದಾಯದವ್ರು ಒಂದೇ ತಾಯಿ ಮಕ್ಕಳಿದ್ದ ಹಾಗೆ ದಯವಿಟ್ಟು, ಯಾಕಂದ್ರೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಇವ್ರು ಗಣನೆ ಯಾಕೆ ಎದ್ರ ಸಲುವಾಗಿ ಮಾಡಕತ್ತಾರ? ಇವ್ರ ಸ್ವಾರ್ಥ ಅಂತ ಏನಿಲ್ಲ, ನಮ್ಮೆಲ್ಲರ ಸ್ವಾರ್ಥ ಇದೆ. ಇದು ಸಮಾಜ ಜನರ ಸ್ವಾರ್ಥ, ಈ ಎಲ್ಲ ಸ್ವಾರ್ಥ ಇರುವುದ್ರಿಂದ ಇದು ಮಾಡಿದ್ದು. ಕರ್ನಾಟಕ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದಾರೆ. ಇವತ್ತು ಸಂಜೆ ಮುಂದೆ ಯಾರಾದ್ರೂ ಬರೋರಿದ್ರ Bengaluru ಹತ್ರಿ, ನಾಳೆ ಅಲ್ಲೇನೂ ಹೋರಾಟದ. ಅದಕ್ಕೆ ದಯವಿಟ್ಟು ತಾವು ಇಲ್ಲಿ ಬಂದಿದ್ದೀರಿ, ಬಂದಿರ್ತಕ್ಕಂಥ ನಿಮ್ಗೆಲ್ಲರಿಗೂ ನನ್ನ ವಿನಂತಿಯನ್ನು ಮಾಡಿಕೊಂಡು ಇಲ್ಲಿ ಅಲ್ಪೋಪಾರದ ಇದದ ಅಲ್ಪೋಪಾರವನ್ನು ತೆಗೆದುಕೊಳ್ಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬಂದಿರ್ತಕ್ಕಂಥ.